ಅದು ಕೂಡ meeshoಗಿಂತ ಕಡಿಮೆ ಪ್ರೈಸಲ್ಲಿ ಈ ಒಂದು ಸ್ಯಾರಿಗಳನ್ನ ತರಿಸಿದ್ದೀನಿ. ಇಲ್ಲಿ ನಾನು ಆಲ್ರೆಡಿ ಒಂದು meeshoದು ಮೈಸೂರು ಸಿಲ್ಕ್ ಸ್ಯಾರಿಯನ್ನು ರಿವ್ಯೂ ಮಾಡಿದ್ದೆ, ಬಟ್ ಅದು ತುಂಬಾ ಚೇಂಜ್ ಕೂಡ ಇತ್ತು, ಬಾರ್ಡರು ಹಾಗೆ ಪ್ರೈಸ್ ಕೂಡ ಅಷ್ಟೇ ಹೈ ಇತ್ತು. ಬಟ್ ಈ ಒಂದು ಸ್ಯಾರಿಯನ್ನು ನಾನು ಜಸ್ಟ್ ಇಷ್ಟೊಂದು ಕಡಿಮೆ ಪ್ರೈಸ್ಗೆ ತಗೊಳ್ತೀನಿ ಅಂತ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಅಷ್ಟೊಂದು ಚೆನ್ನಾಗಿ ಬಂದಿದೆ, ಕ್ವಾಲಿಟಿ ವೈಸ್ ಆಗಿರ್ಬೋದು, ಸ್ಯಾರಿ ಕೂಡ ಅಷ್ಟೇ ತುಂಬ ವೆಯ್ಟ್ ಇದೆ. ಸುಮಾರು ಜನ meeshoದಲ್ಲಿ ಈ ಒಂದು ಸ್ಯಾರೀಸ್ಗಳನ್ನ ಏನಿಲ್ಲ ಅಂತ ಹೇಳಿದ್ರು thousand three hundred, thousand four hundred, thousand five hundred ಕೂಡ ಸೇಲ್ ಮಾಡ್ತಾ ಇದ್ದಾರೆ. ಬಟ್ ಈ ಒಂದು ಸ್ಯಾರಿಯನ್ನು ನಾನು ಜಸ್ಟು ಈ ರೀತಿಯಾದಂಥ ಫ್ಯಾಬ್ರಿಕನ್ನು ನಾನು ಇದೇ ಫಸ್ಟ್ನೇ ಸಲ ನೋಡ್ತಾ ಇರೋದು. ಅದು ಕೂಡ ಕ್ರೇಪ್ ಮೆಟೀರಿಯಲಲ್ಲಿ ತುಂಬಾ ಚೆನ್ನಾಗಿದೆ. ನನ್ನ ವೀಡಿಯೋಸ್ಗಳಲ್ಲಿ ಸುಮಾರು ಸ್ಯಾರೀಸ್ಗಳನ್ನು ಕೂಡ ರಿವ್ಯೂ ಮಾಡಿದ್ದೀನಿ. ಬಟ್ ಈ ರೀತಿಯಾದಂಥ ಮೈಸೂರು ಸಿಲ್ಕ್ ಸ್ಯಾರಿಯನ್ನು ನಾನು ಇದೇ ಫಸ್ಟು ನೋಡ್ತಾ ಇರೋದು. ಪ್ರೈಸ್ಗಿಂತ ಹೆಚ್ಚಿನ ಕ್ವಾಲಿಟಿಯನ್ನೇ ಕಳಿಸ್ಕೊಟ್ಟಿದ್ದಾರೆ. Instagramಲ್ಲೂ ಕೂಡ ಸುಮಾರು ಜನ ಸೆಲ್ಲರ್ಸ್ಗಳು ಈ ಒಂದು ಸ್ಯಾರಿಯನ್ನು ಸೇಲ್ಸ್ ಮಾಡ್ತಾ ಇದ್ದಾರೆ. ಬಟ್ ಈ ಒಂದು ಪ್ರೈಸಲ್ಲಿ ಮಾತ್ರ ನಿಮಗೆ ಖಂಡಿತ ಸಿಗೋದಿಲ್ಲ. ಈ ಒಂದು ಶಾಪು ಹೊಸದಾಗಿ ಶುರುವಾಗಿರೋದ್ರಿಂದ ಅವರು ನಿಮಗೆ ತುಂಬಾ ಕಡಿಮೆ ಪ್ರೈಸಲ್ಲಿ ಕೂಡ ಕಳಿಸ್ಕೊಡ್ತಾ ಇದ್ದಾರೆ. ಇದಕ್ಕಿಂತ ಜಾಸ್ತಿ ಪ್ರೈಸಲ್ಲೇ Instagramಲ್ಲಿ ಕೂಡ ಸೇಲ್ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕಿಂತ ಕಡಿಮೆ ಪ್ರೈಸಲ್ಲಿ. Hi hello my besties, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ್ಯಾವ ಆರ್ಡರ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಆಲ್ರೆಡಿ ತಮ್ನೇಲ್ ನೋಡ್ಕೊಂಡೇ ಬಂದಿರ್ತೀರಾ. ಹೌದು, ಇವತ್ತಿನ ವಿಡಿಯೋದಲ್ಲಿ ಟೋಟಲ್ ಆಗಿ ನಾನು ಎರಡು ಆರ್ಡರ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಆ ಎರಡು ಆರ್ಡರ್ಸ್ಗಳು ಕೂಡ ಅಷ್ಟೇ ತುಂಬಾ ಕ್ವಾಲಿಟಿ ಆಗಿರುವಂಥ ಪ್ರಾಡಕ್ಟ್ಸು, ಅದು ಕೂಡ meeshoಗಿಂತ ಕಡಿಮೆ ಪ್ರೈಸಲ್ಲಿ ಈ ಒಂದು ಸ್ಯಾರಿಗಳನ್ನ ತರಿಸಿದ್ದೀನಿ. ಎಲ್ಲಿ ಹೇಗೆ ಎಷ್ಟು ಅನ್ನೋದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಬೇಕಲ್ವಾ. ಯಾವುದೇ ಒಂದು ಪ್ರಾಡಕ್ಟ್ಸ್ ಆದ್ರೂ ಅದು ಒಳ್ಳೆ ಕ್ವಾಲಿಟಿ ಆಗಿದೆ, ಒಳ್ಳೆ ಪ್ರೈಸಲ್ಲಿ ಇದೆ ಅಂತ ಹೇಳಿದ್ಮೇಲೆ ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡೇ ಮಾಡ್ತೀನಿ. ಸೊ ಇವತ್ತು ಕೂಡ ಅಷ್ಟೇ ಈ ಒಂದು ಆರ್ಡರ್ಸ್ಗಳನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಈ ರೀತಿಯಾದಂಥ ಆರ್ಡರ್ಸನ್ನು Instagramಲ್ಲಾಗಿರ್ಬೋದು, ಹಾಗೆ meeshoದಲ್ಲಾಗಿರ್ಬೋದು ತುಂಬಾ ಸರ್ಚ್ ಮಾಡಿರ್ತೀರ. ನಾನು ಕೂಡ ಈ ಒಂದು ಆರ್ಡರನ್ನು ಹಿಂದಿನ ವಿಡಿಯೋದಲ್ಲಿ ಕೂಡ ರಿವ್ಯೂ ಮಾಡಿದ್ದೀನಿ. ಈ ಒಂದು ಮೈಸೂರು ಸಿಲ್ಕ್ ಸ್ಯಾರಿಯನ್ನು ಅದು ಅದನ್ನು ಕೂಡ ಬೇಕಾದ್ರೆ ರೇಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಸ್ಯಾರಿಯನ್ನು ರಿವ್ಯೂ ಮಾಡಿದ್ದೆ, ಬಟ್ ತುಂಬ ಅಂದರೆ ತುಂಬ ಕಾಸ್ಟ್ಲಿ ಸ್ಯಾರಿ. ಬಟ್ ಅದಕ್ಕಿಂತ ಕಡಿಮೆ ಪ್ರೈಸಲ್ಲಿ ಈ ಒಂದು ಸ್ಯಾರಿಯನ್ನು ತರಿಸಿದ್ದೀನಿ. ಎಷ್ಟು ಹಾಗಾದರೆ ಇದರ ಪ್ರೈಸು, ಎಷ್ಟು ಪ್ರೈಸ್ಗೆ ತರಿಸಿದ್ದೀರಾ ಅಂತ ನೀವು ಕೂಡ ಯೋಚನೆ ಮಾಡ್ತಾ ಇರ್ತೀರಾ. ಸೊ ಅದರ ಕಂಪ್ಲೀಟ್ ಡೀಟೇಲ್ಸ್, ಹಾಗೆ ನಾನು ಪರ್ಚೇಸ್ ಮಾಡಿರುವಂಥ ಈ ಎರಡೂ ಸ್ಯಾರೀಸ್ಗಳ ರಿವ್ಯೂ ಆಗಿರ್ಬೋದು, ಹಾಗೆಯೇ ಕ್ವಾಲಿಟಿ ಆಗಿರ್ಬೋದು, ಪ್ರೈಸ್ ಆಗಿರ್ಬೋದು, ಎಲ್ಲವನ್ನು ಕೂಡ ನಿಮ್ಮ ಜೊತೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಕಣ್ಣು ಮುಚ್ಕೊಂಡು ಧಾರಾಳವಾಗಿ ತಗೊಳ್ಬೋದು ಈ ಒಂದು ಆರ್ಡರ್ಸ್ಗಳನ್ನ. ಸೊ ಯಾವ ಥರ ಇದೆ ಹೇಗೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಇವತ್ತು ನಾನು ವೇರ್ ಮಾಡಿರೋಂಥ ಸ್ಯಾರಿ, ಹಾಗೇನೆ ಹೆವಿ ಹೆವಿ ವರ್ಕ್ ಇರುವಂಥ ಬ್ಲೌಸ್ ಮೆಟೀರಿಯಲು, ಹಾಗೇನೆ ಜ್ಯುವೆಲರಿ, ಇದಿಷ್ಟನ್ನು ಕೂಡ ನಾನು meeshoದಲ್ಲೇ ಪರ್ಚೇಸ್ ಮಾಡಿದ್ದು. ಸೊ ಇದರ ಒಂದು ರಿವ್ಯೂವನ್ನು ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಬನ್ನಿ, ತಡ ಮಾಡದೆ ವಿಡಿಯೋ ಕೂಡ ಶುರು ಮಾಡಿಸ್ಟು ಒನ್ ಆಗಿ ನಾನು ಯಾವುದಪ್ಪ ಆರ್ಡರನ್ನು ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ನೋಡ್ತಾ ಇದ್ದೀರಲ್ಲ, ಈ ಒಂದು ಆರ್ಡರನ್ನು ತರಿಸಿದ್ದೆ.
ಸೊ ಬಿಡೋಣ.
ಸೊ ಇದರ ಒಂದು ಓಪನಿಂಗ್ ವಿಡಿಯೋನು ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಚೆಕ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಿಂದಿನ ವಿಡಿಯೋದಲ್ಲಿ ನಾನು ಆಲ್ರೆಡಿ ಒಂದು meeshoದು ಮೈಸೂರು ಸಿಲ್ಕ್ ಸ್ಯಾರಿಯನ್ನು ರಿವ್ಯೂ ಮಾಡಿದ್ದೆ. ಬಟ್ ಅದು ತುಂಬಾ ಚೇಂಜ್ ಕೂಡ ಇತ್ತು ಬಾರ್ಡರು, ಹಾಗೆ ಪ್ರೈಸ್ ಕೂಡ ಅಷ್ಟೇ ಹೈ ಇತ್ತು. ಬಟ್ ಈ ಒಂದು ಸ್ಯಾರಿಯನ್ನು ನಾನು ಜಸ್ಟ್ ಇಷ್ಟೊಂದು ಕಡಿಮೆ ಪ್ರೈಸ್ಗೆ ತಗೊಳ್ತೀನಿ ಅಂತ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಅಷ್ಟೊಂದು ಚೆನ್ನಾಗಿ ಬಂದಿದೆ ಕ್ವಾಲಿಟಿ ವೈಸ್ ಆಗಿರ್ಬೋದು. ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿ ಇದು. ಸುಮಾರು ಜನ meeshoದಲ್ಲಿ ಈ ಒಂದು ಸ್ಯಾರೀಸ್ಗಳನ್ನ ಏನಿಲ್ಲ ಅಂತ ಹೇಳಿದ್ರು thousand three hundred, thousand four hundred, thousand five hundred ಕೂಡ ಸೇಲ್ ಮಾಡ್ತಾ ಇದ್ದಾರೆ. ಬಟ್ ಈ ಒಂದು ಸ್ಯಾರಿಯನ್ನು ನಾನು ಜಸ್ಟು ನೈನ್ ಫಿಫ್ಟಿಗೆ ತರಿಸ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದಷ್ಟೇ ಅಲ್ಲದೆ ಬೇರೆ ರೀತಿಯ ಆರ್ಡರ್ಸ್ಗಳು ಕೂಡ ಅವೈಲಬಲ್ ಇದೆ, ಅದನ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಚೆಕ್ ಮಾಡಿ. ಮೈಸೂರು ಸಿಲ್ಕ್ಸ್ ಆಗಿರ್ಬೋದು, ಹಾಗೆಯೇ ಜಾರ್ಜೆಟ್ ಮೆಟೀರಿಯಲ್ ಆಗಿರ್ಬೋದು, ಟಿಶ್ಯೂ ಮೆಟೀರಿಯಲ್ ಆಗಿರ್ಬೋದು, ತುಂಬಾ ಒಳ್ಳೆ ಕ್ವಾಲಿಟಿ ಆದಂಥ ಕಲೆಕ್ಷನ್ಸ್ ಇವ್ರ ಹತ್ರ ಅವೈಲಬಲ್ ಇದೆ. ಸೊ ಈ ಒಂದು ಸ್ಯಾರಿಯನ್ನು ಫುಲ್ ಕಂಪ್ಲೀಟಾಗಿ ನೋಡ್ಕೊಂಡ್ಬಿಡಿ. ಈ ಒಂದು ಸ್ಯಾರಿಯನ್ನು ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿ ಅಂತ ಯಾರೂ ಕೂಡ ಹೇಳೋದಿಲ್ಲ, ವೆಯ್ಟಾಗಿ ಕೂಡ ಇದೆ. ಕ್ವಾಲಿಟಿ ಮಾತ್ರ ನನಗೆ ತುಂಬಾ ಇಷ್ಟ ಆಯಿತು. ಹಿಂದಿನ ವಿಡಿಯೋದಲ್ಲಿ meeshoದಲ್ಲಿ ತೋರಿಸಿದ್ನಲ್ಲ, ಅದಕ್ಕಿಂತ ಕ್ವಾಲಿಟಿ ಎ ಒನ್ ಆಗಿದೆ. ಈ ಒಂದು ಸ್ಯಾರಿಯನ್ನು ವೇರ್ ಮಾಡೋದಕ್ಕೂ ಕೂಡ ಅಷ್ಟೇ ಕಂಫರ್ಟಬಲು, ತುಂಬ ಅಂದರೆ ತುಂಬ ಸ್ಮೂತಾಗಿದೆ ಫ್ಯಾಬ್ರಿಕ್ಕು. ಈ ರೀತಿಯಾದಂಥ ಫ್ಯಾಬ್ರಿಕನ್ನು ನಾನು ಇದೇ ಫಸ್ಟ್ನೇ ಸಲ ನೋಡ್ತಾ ಇರೋದು, ಅದು ಕೂಡ ಕ್ರೇಪ್ ಮೆಟೀರಿಯಲಲ್ಲಿ. ತುಂಬಾ ಚೆನ್ನಾಗಿದೆ. ನನ್ನ ವೀಡಿಯೋಸ್ಗಳಲ್ಲಿ ಸುಮಾರು ಸ್ಯಾರೀಸ್ಗಳನ್ನು ಕೂಡ ರಿವ್ಯೂ ಮಾಡಿದ್ದೀನಿ. ಬಟ್ ಈ ರೀತಿಯಾದಂಥ ಮೈಸೂರು ಸಿಲ್ಕ್ ಸ್ಯಾರಿಯನ್ನು ನಾನು ಇದೇ ಫಸ್ಟು ನೋಡ್ತಾ ಇರೋದು. ಕ್ವಾಲಿಟಿನಲ್ಲಿ ಮಾತ್ರ ಮಾತಾಡೋ ಹಾಗೆ ಇಲ್ಲ, ಪ್ರೈಸ್ಗಿಂತ ಹೆಚ್ಚಿನ ಕ್ವಾಲಿಟಿಯನ್ನೇ ಕಳಿಸ್ಕೊಟ್ಟಿದ್ದಾರೆ. ತುಂಬಾ ಅಫೋರ್ಡಬಲ್ ಪ್ರೈಸ್ ಅಂತ ಅನ್ನಿಸ್ತು ನನಗೆ. ಒಂದು ಸ್ಯಾರಿ ಬಂದು ಪ್ಲೈನ್ ಸ್ಯಾರಿ ಇರುತ್ತೆ, ಮೇಲ್ಗಡೆ ಮತ್ತು ಕೆಳಗಡೆ ಬಾರ್ಡರು ಸೇಮ್ ಬಾರ್ಡರ್ ಇರುತ್ತೆ. ಕಾಂಟ್ರಾಸ್ಟ್ ಕಲರಲ್ಲಿ ಬ್ಲೌಸ್ ಮತ್ತು ಬಾರ್ಡರ್ ಇದೆ. ತುಂಬಾ ಚೆನ್ನಾಗಿದೆ ಸ್ಯಾರಿ ಕ್ವಾಲಿಟಿ ಮಾತ್ರ ಹೇಳೋ ಹಾಗೆ ಇಲ್ಲ. ತಗೊಂಡ್ರೆ ನೀವು ಮತ್ತೆ ತಗೊಳ್ತೀರಾ, ನಿಮ್ಮ ಮನೆ ಅಕ್ಕಪಕ್ಕದವರು ಕೂಡ ಕೇಳ್ತಾರೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇನ್ನೂ ಕೂಡ ಕೇಳಿ ತರಿಸ್ಕೊಳ್ತಾರೆ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಸೊ ನೋಡಿದ್ರಲ್ವಾ ಈ ಒಂದು ಸ್ಯಾರಿಯನ್ನು. ಸೊ ನೆಕ್ಸ್ಟ್ ಒನ್ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ, ಈ ಒಂದು ಆರ್ಡರ್ ಮಾತ್ರ ಈಗ ತುಂಬಾ ಟ್ರೆಂಡಿಂಗ್ ಆಗಿದೆ. Instagramಲ್ಲೂ ಕೂಡ ಸುಮಾರು ಜನ ಸೆಲ್ಲರ್ಸ್ಗಳು ಈ ಒಂದು ಸ್ಯಾರಿಯನ್ನು ಸೇಲ್ಸ್ ಮಾಡ್ತಾ ಇದ್ದಾರೆ. ಬಟ್ ಈ ಒಂದು ಪ್ರೈಸಲ್ಲಿ ಮಾತ್ರ ನಿಮಗೆ ಖಂಡಿತ ಸಿಗೋದಿಲ್ಲ. Instagramಲ್ಲಿ ನೀವು ನೋಡಿರ್ತೀರ ಸುಮಾರು ಸ್ಯಾರೀಸ್ಗಳನ್ನ ಇದೇ ಟೈಪಲ್ಲಿ, ಬಟ್ ಅದಕ್ಕಿಂತ ಕಡಿಮೆ ಪ್ರೈಸಲ್ಲಿ ಈ ಒಂದು ಸ್ಯಾರಿಯನ್ನು ಸೇಲ್ ಮಾಡ್ತಾ ಇದ್ದಾರೆ. ಅದು ಕೂಡ ಈ ಒಂದು ಶಾಪು ಹೊಸದಾಗಿ ಶುರುವಾಗಿರೋದ್ರಿಂದ ಅವರು ನಿಮಗೆ ತುಂಬಾ ಕಡಿಮೆ ಪ್ರೈಸಲ್ಲಿ ಕೂಡ ಕಳಿಸ್ಕೊಡ್ತಾ ಇದ್ದಾರೆ. ಈ ಒಂದು ಆಫರನ್ನು ನೀವು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಒಂದು ಶಾಪ್ ಇವಾಗ ತಾನೇ ರೀಸೆಂಟಾಗಿ ಶುರುವಾಗಿರೋದ್ರಿಂದ ಒಳ್ಳೆ ಕ್ವಾಲಿಟಿ ಆದಂಥ ಸ್ಯಾರಿಗಳಾಗಿರ್ಬೋದು, ಹಾಗೆ ಪ್ರೈಸಲ್ಲೂ ಕೂಡ ಅಷ್ಟೇ ತುಂಬಾ ಕಡಿಮೆ ಪ್ರೈಸಲ್ಲಿ ಒಳ್ಳೆ ಕ್ವಾಲಿಟಿ ಆದಂಥ ಆರ್ಡರ್ಸ್ಗಳನ್ನು ಕೂಡ ಕಳಿಸ್ಕೊಡ್ತಾ ಇದ್ದಾರೆ. ನಾನು ಕೂಡ ನೋಡೋಣ ಅಂತ ಎರಡು ಸ್ಯಾರಿಯನ್ನು ತರಿಸಿದ್ದೀನಿ, ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಒನ್ ಸ್ಯಾರಿಯನ್ನು ಕೂಡ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ನೋಡ್ತಾ ಇದ್ದೀರಲ್ಲ, ಈ ಒಂದು ಸ್ಯಾರಿಯನ್ನು ತರಿಸಿದ್ದೀನಿ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ನೋಡ್ತಾ ಇರೋ ಹಾಗೆ ನೀವು ಶೈನಿಂಗ್ ಕೂಡ ಇದೆ ಸ್ಯಾರಿಯಲ್ಲಿ, ಗೋಲ್ಡ್ ಕಲರ್ ಶೈನಿಂಗ್ ಕೂಡ ಸ್ಯಾರಿ ಪೂರ್ತಿ ಇದೆ. ಈ ಒಂದು ಸ್ಯಾರಿಯನ್ನು ಫುಲ್ ಓಪನ್ ಮಾಡಿರುವಂಥದ್ದನ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಚೆಕ್ ಮಾಡಿ ಎಷ್ಟು ಚೆನ್ನಾಗಿದೆ ಸ್ಯಾರಿ ಅಂತ. ನೀವು ನೋಡ್ತಾ ಇರೋ ಹಾಗೆ ಈ ಒಂದು ಸ್ಯಾರಿಯಲ್ಲಿ ಈ ರೀತಿಯಾದಂಥ ಶೈನಿಂಗು ಸ್ಯಾರಿ ಪೂರ್ತಿ ಇದೆ. ಈ ಒಂದು ಸ್ಯಾರಿಯ ಪ್ರೈಸ್ ಕೂಡ ಅಷ್ಟೇ ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ. ಇದಕ್ಕಿಂತ ಜಾಸ್ತಿ ಪ್ರೈಸಲ್ಲೇ Instagram ಲ್ಲಿ ಕೂಡ ಸೇಲ್ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕಿಂತ ಕಡಿಮೆ ಪ್ರೈಸಲ್ಲಿ ಅಂದರೆ ಜಸ್ಟ್ ನೈನ್ ಫಿಫ್ಟಿಗೆ ಈ ಒಂದು ಸ್ಯಾರಿಯನ್ನು ಕೊಡ್ತಾ ಇದ್ದಾರೆ. ಅದು ಕೂಡ ರೀಸೆಂಟಾಗಿ ಲಾಂಚ್ ಆಗಿರೋದ್ರಿಂದ ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸ್ಗಳನ್ನು ಕೂಡ ಕಸ್ಟಮರ್ಸ್ಗೆ ತಲುಪಿಸಬೇಕು ಅಂತಲೇ ಈ ರೀತಿಯಾದಂಥ ಆರ್ಡರ್ಸ್ಗಳನ್ನ ಕಳಿಸ್ತಾ ಇದ್ದಾರೆ. ಇವತ್ತು ತೋರಿಸಿದಂಥ ಎರಡು ಆರ್ಡರ್ಸ್ಗಳನ್ನು ಕೂಡ ಅಷ್ಟೇ ಮಿಸ್ ಮಾಡ್ಕೊಳ್ಳದೆ ಬುಕ್ ಮಾಡಿ. ಕ್ವಾಲಿಟಿನಲ್ಲಿ ಹೇಳೋ ಹಾಗೆ ಇಲ್ಲ, ತುಂಬಾ ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸ್ಗಳು. ಇದು ಕೂಡ ಅಷ್ಟೇ ವಾಷಬಲು. ಈ ಒಂದು ಸ್ಯಾರಿ ಕೂಡ ವಾಶ್ ಮಾಡಿ ಕೂಡ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಪ್ಲೀಟ್ಸ್ಗಳು ಕೂಡ ಅಷ್ಟೇ ನೀವು ಹೇಳ್ದಾಗ ಕೂತ್ಕೊಳ್ಳುತ್ತೆ. ವಿತೌಟ್ ಐರನಿಂಗ್ ಈ ಒಂದು ಸ್ಯಾರಿಯನ್ನು ವೇರ್ ಮಾಡ್ಬೋದು ನೀವು. ಈ ಒಂದು ಸ್ಯಾರಿಯ ಪ್ರೈಸ್ ಬಂದು ಜಸ್ಟ್ ನೈನ್ ಫಿಫ್ಟಿ ಅಂದರೆ ಒಂಬೈನೂರ ಐವತ್ತು ರೂಪಾಯಿ ಮಾತ್ರ ಆಗಿರುತ್ತೆ. ಸೊ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಬೇಕು, ಒಳ್ಳೆ ಕಲೆಕ್ಷನ್ಸ್ ಬೇಕು, ಇನ್ನೂ ಡಿಸೈನ್ಸ್ ಬೇಕು ಅಂತ ಹೇಳಿದ್ರೆ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನೋಡಿ, ಈ ನಂಬರ್ಗೆ ವಾಟ್ಸಪ್ ಮಾಡಿ. ವಾಟ್ಸಪ್ ಮಾತ್ರ ಇರುತ್ತೆ, ಕಾಲ್ಸ್ ಯಾವುದು ಅವೈಲಬಲ್ ಇಲ್ಲ. ಅವ್ರಿಗೂ ಕೂಡ ಸ್ಟಾಕ್ಸ್ ಎಲ್ಲ ತುಂಬ ಇರೋದ್ರಿಂದ ಸ್ಟಾಕ್ಸ್ ಎಲ್ಲ ತೊಗೊಂಡು ಅವರು ಕೂಡ ಬುಕ್ ಮಾಡುವಂಥ ವರ್ಕ್ ಇರೋದ್ರಿಂದ ಜಸ್ಟ್ ವಾಟ್ಸಪ್ ಮಾತ್ರ ವಾಟ್ಸಪ್ ಮಾತ್ರ ಮಾಡಿ. ಯಾವುದೇ ಕಾರಣಕ್ಕೂ ಕಾಲ್ ಮಾತ್ರ ಮಾಡೋದಕ್ಕೆ ಹೋಗಬೇಡಿ, ಅವ್ರಿಗೂ ಕೂಡ ವರ್ಕ್ ಇರುತ್ತಲ್ವಾ. ಸೊ ಜಸ್ಟ್ ವಾಟ್ಸಪ್ ಮಾಡಿ. ಇವತ್ತು ನೋಡಿದಂಥ ಎರಡು ಸ್ಯಾರೀಸ್ಗಳು ಕೂಡ ಅವೈಲಬಲ್ ಇದೆ. ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ಅವ್ರ ಹತ್ರ ಬುಕ್ ಮಾಡ್ಕೊಂಡು ನೀವು ಕೂಡ ತರಿಸ್ಕೊಳ್ಳಿ. ಗೌರಿ ಹಬ್ಬಕ್ಕೆ ಒಳ್ಳೆ ಆಫರ್ ಅಂತಲೇ ಹೇಳ್ಬೋದು. ಸೊ ಇಷ್ಟೇ ಅಲ್ಲದೆ ಬೇರೆ ಕಲೆಕ್ಷನ್ಸ್ಗಳು ಕೂಡ ಇದೆ ಅವ್ರ ಹತ್ರ. ಸೊ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ, ಅವರು ಕೂಡ ನಿಮಗೆ ಅವ್ರ ಹತ್ರ ಇರುವಂಥ ಸ್ಯಾರಿ ಕಲೆಕ್ಷನ್ಸ್ ಆಗಿರ್ಬೋದು, ಬೇರೆ ಕಲೆಕ್ಷನ್ಸ್ ಇದ್ದರೂ ಕೂಡ ಅದನ್ನು ಕೂಡ ಶೇರ್ ಮಾಡ್ತಾರೆ. ಇವ್ರದ್ದು ವಾಟ್ಸಪ್ ಗ್ರೂಪ್ ಕೂಡ ಇದೆ, ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಅದ್ರ ಕೂಡ ಅದ್ರ ಮುಖಾಂತರ ಕೂಡ ಜಾಯ್ನ್ ಆಗಿ ನೀವು ಆರ್ಡರ್ಸ್ಗಳನ್ನ ಆರ್ಡರ್ ಮಾಡಿಕೊಂಡು ರಿಸೀವ್ ಮಾಡ್ಕೊಳ್ಬೋದು. ಬೇರೆ ಕಲೆಕ್ಷನ್ಸ್ಗಳು ಕೂಡ ಇದೆ, ಚೆಕ್ ಮಾಡಿ. ಹಾಗೆಯೇ ಟೆಲಿಗ್ರಾಮ್ ಚಾನಲ್ ಕೂಡ ಇದೆ, ಅದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಹಾಗೆಯೇ ಅವ್ರದ್ದು Instagram ಅಕೌಂಟ್ ಕೂಡ ಇದೆ, ಅದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಅವ್ರ ಪೇಜನ್ನು ಕೂಡ ಫಾಲೋ ಮಾಡಿ. ಒಳ್ಳೆ ಕಲೆಕ್ಷನ್ಸ್ಗಳನ್ನು ನೀವು ಕೂಡ ರಿಸೀವ್ ಮಾಡ್ಕೊಳ್ಳೋದ್ರಲ್ಲಿ ಎರಡು ಮಾತೇ ಇಲ್ಲ. ಇಷ್ಟೊಂದು ಕಡಿಮೆ ಪ್ರೈಸ್ಗೆ ನಿಮಗೆ ಹೊರಗಡೆ Instagram ಲ್ಲೇ ಆಗಿರ್ಬೋದು ಅಥವಾ meeshoದಲ್ಲೇ ಆಗಿರ್ಬೋದು, ಹೊರಗಡೆ ಶಾಪಲ್ಲೇ ಆಗಿರ್ಬೋದು, ಖಂಡಿತವಾಗಿ ಈ ಒಂದು ಪ್ರೈಸಲ್ಲಿ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಇವತ್ತಿನ ವಿಡಿಯೋದಲ್ಲಿ ನೋಡಿದಂಥ ಎರಡು ಆರ್ಡರ್ಸ್ಗಳನ್ನ ನಾನು ಕೂಡ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿದ್ಮೇಲೆ ವೇರ್ ಮಾಡಿ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಇವತ್ತಿನ ವಿಡಿಯೋದಲ್ಲಿ ತೋರಿಸಿದಂಥ ಎರಡು ಆರ್ಡರ್ಸ್ಗಳನ್ನ ಬುಕ್ ಮಾಡಬೇಕು ಅಂತ ಹೇಳಿದ್ರೆ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಲ್ಲ, ಈ ನಂಬರ್ಗೆ ವಾಟ್ಸಪ್ ಮಾಡಿ ಬುಕ್ ಮಾಡಿ ತರಿಸ್ಕೊಳ್ಳಿ. ಕ್ವಾಲಿಟಿ ಮಾತ್ರ ಮಸ್ತಾಗಿದೆ. ಸೊ ಇವತ್ತಿನ ಈ ಒಂದು ರಿವ್ಯೂ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಈ ಒಂದು ಆಫರ್ ಇರುವಂಥದ್ದು, ಅದು ಕೂಡ ಇಷ್ಟೊಂದು ಕಡಿಮೆ ಪ್ರೈಸಲ್ಲಿ ಸಿಗುವಂಥದ್ದನ್ನು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಬೈ ಮಾಡಲಿ. ನಿಮ್ಮಿಂದ ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸ್ಗಳು ಸಿಕ್ತು ಅನ್ನೋ ಹೆಮ್ಮೆ ನಿಮಗೂ ಕೂಡ ಸಿಗಲಿ. ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.